ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಹೊಸ ರೆಸಿಪಿ ಏನಲ್ರಿ, ನಾನು ಪಾಲಕ್ ರೈಸ್ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಹಂಗೆ ಅದಕ್ಕಿಂತ ಮುಂಚೆ ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ರೀ, ಸುಸ್ವಾಗತ. ಹಂಗಾರೆ ಬರ್ರಿ, ಪಾಲಕ್ ರೈಸ್ ಹೆಂಗೆ ಬರೋದು ಮಾಡೋದು ನೋಡೋಣ.
ನೋಡಿರಿ, ಪಾಲಕ್ ರೈಸ್ ಮಾಡೋದಕ್ಕೆ
ಮಾಡೋದಕ್ಕೆ ನಾನೊಂದು ಅರ್ಧ ಕೆ ಜಿ ಜೀರಾ ರೈಸ್ ತೊಗೊಂಡಿದ್ದೀನಿ, ಜೀರಾ ಅಕ್ಕಿ. ಆಮೇಲೆ ಅದಕ್ಕೆ ರುಚಿಗೆ ಉಪ್ಪು, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ ಈ ಥರ ಹೆಂಚ್ಕೊಂಡಿದ್ದು ದೊಡ್ಡ ಉಳ್ಳಾಗಡ್ಡಿ. ಆಮೇಲೆ ಒಂದು ಸ್ವಲ್ಪ ಪನ್ನೀರ್ ತೊಗೊಂಡಿದ್ದೀನಿ ನೋಡಿರಿ. ಮಸಾಲೆ ಒಳಗೆ ಎರಡು ಏಲಕ್ಕಿ, ಒಂದು ಬಾದಾಮ್ ಪುಲ್, ಒಂದು ನಾಲ್ಕರಿಂದ ಐದು ಲವಂಗ, ಜಾಯಿಪತ್ರಿ, ಆಮೇಲೆ ಒಂದು ಎರಡು ಇಂಚಷ್ಟು ದಾಲ್ಚಿನ್ನಿ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ಗಿಂತನೂ ಕಮ್ಮಿ ಜೀರಾ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಕಟ್ಟಟ್ಟು ಪಾಲಕ್ ತೊಗೊಂಡಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ, ಆರರಿಂದ ಎಂಟು ಹಸಿಮೆಣಸಿನ್ಕಾಯಿ, ನಿಮಗೆ ಖಾರ ಹೆಂಗೆ ಬೇಕು ಹಂಗೆ. ಆಮೇಲೆ ಬೆಳ್ಳುಳ್ಳಿ ಹೆಸರು ಒಂದೆರಡು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ, ಆಮೇಲೆ ಅಲ್ಲ ನೋಡ್ರಿ ಹಸಿ ಶುಂಠಿ. ಈಗ ಇವನ್ನೆಲ್ಲ ಗ್ರೈಂಡ್ ಮಾಡ್ಕೊಂಬರ್ಬೇಕ್ರಿ ಇದನ್ನು ಸಣ್ಣಗೆ ಎಷ್ಟಾಗತ್ತೆ ಅಷ್ಟು. ಮತ್ತು ಹಳದಿ ಪೌಡ್ರ್ ನೋಡಿರಿ. ಈಗ ಇವಾಗ ಇದನ್ನು ಗ್ರೈಂಡ್ ಮಾಡೋಕೆ ಹಾಕ್ತೀನಿ ನೋಡಿರಿ. ನೋಡಿರಿ, ನಿಮಗೆ ತೋರಿಸಿದಂಥ ನನ್ನ ಇಂಗ್ರೀಡಿಯಂಟ್ನ ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೇನೆ. ಆಮೇಲೆ ಇವಾಗ ನೋಡಿರಿ, ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾನು ಗ್ಯಾಸ್ ಮೇಲೆ. ಅದರೊಳಗೆ ಒಂದು ಎರಡು ಮೂರು ಚಮಚೆ ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ ನೋಡಿರಿ, ಅಡುಗೆ ಎಣ್ಣೆ ಚಮಚೆಯಲ್ಲಿ. ಆಮೇಲೆ ಇವಾಗ ನಾನು ಇದಕ್ಕೆ ಮೊದಲಿಗೆ ನಾನು ತೊಗೊಂಡಂಥ ಮಸಾಲೆ ಹಾಕೋತೇನೆ ನೋಡಿರಿ. ಇದಕ್ಕೇನು ಭಾಳ ಮಸಾಲೆ ಹತ್ತೋದಿಲ್ಲ ರೀ, ಭಾಳ ಮೇಲ್ಗಡೆ ಮಸಾಲೆನೂ ಹಾಕಬೇಡ್ರಿ. ಆಮೇಲೆ ಉಳ್ಳಾಗಡ್ಡೆ ಹಾಕ್ತೀನಿ ನೋಡಿರಿ. ಉಳ್ಳಾಗಡ್ಡೆ ಹಾಕಿ ಸ್ವಲ್ಪ ಫ್ರೈ ಆದ ತಕ್ಷಣ ಟೊಮೆಟೊ ಹಾಕ್ಕೊಳ್ಳೋಣ. ಭಾಳ ಟೇಸ್ಟ್ ಆಕೈತ್ರಿ ಇದು, ಮಕ್ಕಳಿಗಂತೂ ತುಂಬಾ ಇಷ್ಟ ಆಕೈತಿ. ಬೆಳಗಿನ ಟೈಮ್ ಅಂತ ನಾಷ್ಟಕ್ಕಂತ ಡಬ್ಬಿಗೆ, ಸ್ಕೂಲ್ ಡಬ್ಬಿಗಂತ ಮಾಡಿದ್ರೆ ಮಕ್ಕಳಂತೂ ಭಾಳ ಚಂದ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಟ್ರೈ ಮಾಡಿರಿ ನೋಡಿರಿ. ನಾನು ಈ ಟೊಮೆಟೊನ ಹಾಕ್ತೇನೆ. ಈ ಕಲರ್ ಬಂದು ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ನಾನು ಇದೇನು ಪೇಸ್ಟ್ ಮಾಡ್ಕೊಂಡೆ ನೋಡಿರಿ, ಈ ಪೇಸ್ಟನ್ನು ಇದ್ರೊಳಗೆ ಹಾಕ್ಕೋಬೇಕಾ. ಈ ಪೇಸ್ಟನ್ನೆಲ್ಲ ಚೆನ್ನಾಗೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಚೆನ್ನಾಗಿ ಕರ್ಕೋಬೇಕ್ರಿ ಅದನ್ನು.
ಸ್ವಲ್ಪ ಈ ಪೇಸ್ಟ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕೋರಿ, ಇಲ್ಲ ನಡೆಯುತ್ತೆ. ಇದಕ್ಕೆ ಇದಕ್ಕೆ ಹಾಕೊಂಬಂದ ಪೇಸ್ಟ್ ಮಾಡುವಾಗ ಹಾಕೋ ಹಾಕೊಂಡ್ರೂ ಒಂದು ಚೂರು ಚಲೋ ಆಗುತ್ತಂತ್ರಿ ಇದು. ಅದಕ್ಕೆ ನಾನು ಚೂರು ಪೇಸ್ಟ್ ಮಾಡುವಾಗ ಹಾಕೊಂಡೆ, ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಲಿಲ್ಲ. ಪೇಸ್ಟ್ ಇದನ್ನು ಚೆನ್ನಾಗಿ ಕರ್ಕೋತೀನಿ ರೀ. ಒಂದು ಚೂರು ಅರಿಶಿನ ಹಾಕೋತೀನಿ, ಭಾಳ ಹಾಕೋದಿಲ್ಲ ಅದಕ್ಕೆ. ಒಂದು ಚೂರು ಕಲರ್ ಫುಲ್ ಹಳದಿ ಆಗಬಾರ್ದು, ಅದಕ್ಕೆ ಒಂದು ಚೂರು ಅಂತ ಹೇಳ್ತಾರೆ, ಒಂದು ಚೂರು ಅರಿಶಿನ ಹಾಕ್ಕೋಬೇಕು. ಆಮೇಲೆ ಇವಾಗ ನಾನು ತೊಳೆದಿಟ್ಟಂಥ ಅಕ್ಕಿ, ಕ್ಲೀನಾಗಿ ತೊಳೆದಿಟ್ಟಂಥ ಅಕ್ಕಿನ ಇದ್ರೊಳಗೆ ಆ್ಯಡ್ ಮಾಡ್ಕೋತೀನಿ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಅಕ್ಕಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೇನೆ. ಆಮೇಲೆ ಚೆನ್ನಾಗಿ ಇದ್ರೊಳಗೆ ಕೂಡಿಸ್ಕೋಬೇಕು ನೋಡ್ರಿ ಅಕ್ಕಿನ. ಅಗದಿ ಸಿಂಪಲ್ ಆದಂಥ ರೈಸ, ಆದ್ರೆ ಭಾಳ ಟೇಸ್ಟ್ ಆದಂಥ ರೈಸ್ ನೋಡ್ರಿ. ಈ ಥರ ಚೆನ್ನಾಗಿ ಒಂದು ಐದು ನಿಮಿಷ ನಾವು ಬೇಯಲಿಕ್ಕೆ ಬಿಡಬೇಕು. ನಾನು ಮೇಲ್ಗಡೆ ಮತ್ತೇನು ಮಸಾಲೆ ಹಾಕೋದಿಲ್ಲ ರೀ, ಅದೇನು ಹಾಕೊಂಡ್ರೆ ಚಕ್ಕೆ ಲವಂಗದು ಅದಷ್ಟು ಆದ್ರೆ ಸಾಕು, ಅದಕ್ಕೆ ಬೆಸ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಗ್ಯಾಸ್ ಚೂರಿಟ್ಟು ಸ್ವಲ್ಪ ಬೇಯಿಸ್ಕೊಳ ರೀ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಬಿಸಿ ಆದ ತಕ್ಷಣವೇ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋತೇನೆ ನೋಡಿರಿ. ಮಿಕ್ಸಿ ಒಳಗೆ ಎಲ್ಲ ಇತ್ತಲ್ಲ ಪೇಸ್ಟ್, ಅದನ್ನು ತೊಳೆದಂಥ ನೀರಿದೆ ಇದು ಈ ಥರ ಹಾಕ್ಕೊಂಡು ಈ ಸ್ವಲ್ಪ ಕುದಿ ಬರಲ್ರಿ. ಕುದಿ ಬರೋ ಮಟ್ಟ ನಾನು ಈ ಕಡೆ ಒಂದು ಫ್ಯಾನ್ ಇಟ್ಟಿದ್ದೇನೆ ರೀ. ಫ್ಯಾನ್ ಎದಕ್ಕಪ್ಪ ಅಂತಂದ್ರೆ ಸ್ವಲ್ಪ ಪನ್ನೀರ್ ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಹಾಕ್ತಾಯಿದ್ರು ನಡೆಯುತ್ತೆ. ನನ್ನ ಕಡೆ ಇತ್ತು ಅಂತ ನಾನು ಹಾಕ್ತಾಯಿದ್ದೀನಿ. ಇನ್ನೂ ಟೇಸ್ಟ್ ಚುಪ್ ಸೂಪರಾಗಿ ಬರ್ತೈತಿ. ಸ್ವಲ್ಪ ಎಣ್ಣೆ ಹಾಕ್ತೇನೆ ನೋಡ್ರಿ ಇದ್ರಾಗ. ಸ್ವಲ್ಪ ಎಣ್ಣೆ ಹಾಕಿ ನಾನು ತೊಗೊಂಡಂಥ ಪನ್ನೀರನ್ನು ಇದ್ರಾಗ ಹಾಕೋತೇನೆ. ಈ ಸ್ವಲ್ಪ ಕಂದು ಬಣ್ಣ ಬರ್ಬೇಕು ನೋಡ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಇದನ್ನು ಫ್ರೈ ಮಾಡ್ಕೋತೇನೆ. ಈ ಥರ ಕುದಿ ಹತ್ತೈತಿ. ಈ ಕುದಿ ಹತ್ತಿದಾಗ ನೀವು ಚೂರು ಉಪ್ಪು ಅದು ನೋಡ್ಕೊಂಡ್ಕ್ಯಾರ ಸ್ವಲ್ಪ ಕಮ್ಮಿ ಐತಪ್ಪ ಅಂದರೆ ಇವಾಗ ಹಾಕೋಬೇ ಹಾಕೊಂಡು ಬಿಡ್ರಿ ಉಪ್ಪದು. ನೋಡ್ರಿ ಎಷ್ಟು ಚಂದ ಕಲರ್ ಬಂದೈತಿ, ಅಷ್ಟು ಟೇಸ್ಟಾಗಿರ್ತೈತಿ. ಇವಾಗ ನಾನು ಇದಕ್ಕೆ ಕರ್ಕೊಂಡಂಥ ಪನ್ನೀರ್ ನೋಡ್ರಿ ಒಂದು ಇವಾಗ ಆ್ಯಡ್ ಮಾಡ್ತೀನಿ ನೋಡ್ರಿ. ಇವು ಹಾಕಿ ಸ್ವಲ್ಪ ಕೈ ಆಡಿಸಿ ಇವಾಗ ನೋಡ್ರಿ ನಾನು ಕುಕ್ಕರ್ದ ಬಾಯಿನ ಕ್ಲೋಸ್ ಮಾಡ್ತೇನೆ. ಸ್ವಲ್ಪ ಸಣ್ಣ ಇಟ್ಟು ಒಂದೆರಡು ಸೀಟಿ ಮಾಡ್ಕೊಂಡ್ರಂತೆ ಅನ್ನ ಮಸ್ತ್ ಬರ್ತೈತಿ.
ಮಸ್ತಾದಂಥ.
palakrice ರೆಡಿ ಆಗೈತಿ. ಎಷ್ಟು ಚಂದ ಬಂದೈತಿ ನೋಡ್ರಿ, ಉದುರು ಉದುರಾಗೇನು ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಅಷ್ಟು ಸ್ಮೆಲ್ ಕೂಡ ಮಸ್ತ್ ಬರತೈತಿ. ವಾವ್, ಸೂಪರ್ ಬಂದೈತಿ ನೋಡ್ರಿ. ಇವಾಗ ಇದನ್ನು ಒಂದು ತಾಟಿಗೆ ಸರ್ವ್ ಮಾಡ್ತೇನೆ ನೋಡ್ರಿ.
ನೋಡಿದ್ರಲ್ಲ ಇವಾಗ ಪಾಲಕ್ ರೈಸ್ ಅಂತ ಮಾಡೋದು ಹೆಂಗಂತ ನಿಮ್ಗೆ ತೋರ್ಸೀನಿ. ಏನು ಇಂಗ್ರೀಡಿಯಂಟ್ ಬೇಕಂತ ತೋರ್ಸೀನಿ. ಭಾಳ ಕಮ್ಮಿ ಇಂಗ್ರೀಡಿಯಂಟ್ ಬೇಕು ರೀ, ಅಟ್ಟ ಟೇಸ್ಟ್ ಆಗಿರ್ತೈತಿ. ಈ ವಿಡಿಯೋ ನಿಮಗೂ ಇಷ್ಟ ಆಗೈತೆ ಅನ್ಕೋತೀನಿ. ಹಂಗೆ ದಯಮಾಡಿ ವಿಡಿಯೋನ ಮುಂದೆ ಓಡಿಸಿ ಓಡಿಸಿ ನೋಡಬೇಡ್ರಿ, ಯಾಕಂದ್ರೆ ನಾನು ಏನು ಹಾಕ್ತೇನೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ವಿಡಿಯೋನ ಫುಲ್ ನೋಡಿರಿ, ನಾನು ಹಾಕೋ ಸಾಮಗ್ರಿ ಎಲ್ಲ ನಿಮಗೆ ಗೊತ್ತಾಕೈತಿ. ಹಂಗೆ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಕೂಡ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ಎಲ್ಲರಿಗೂ ನನ್ನ ನಮಸ್ಕಾರಗಳು.